ನಮಸ್ಕಾರ ವೀಕ್ಷಕರೇ ವೀಕ್ಷಣಾ ರಂಗೋಲಿಗೆ ಸ್ವಾಗತ ಈ ವರ್ಷ ಮೊದಲನೇ ಏಕಾದಶಿ ಶುಭಾಶಯಗಳು ಇವತ್ತು ವಿಶೇಷ ರಂಗೋಲಿ ಸಿಂಪಲ್ ಹಾಕೀನಿ ನಿಮಗೂ ತೋರಿಸ್ತೀನಿ ಸ್ವಲ್ಪ ದಿನ ರಂಗೋಲಿ ಬ್ರೇಕ್ ಕೊಡಬೇಕಾಯಿತು ಇಂಡೆಕ್ಸ್ ಫಿಂಗರ್ಗೆ ಸ್ವಲ್ಪ ಹರ್ಟ್ ಆಗಿತ್ತು ರಂಗೋಲಿ ಹಾಕುವಾಗ ಫಿಂಗರ್ ಸಪೋರ್ಟ್ ಮಾಡಲಿಕ್ಕೆ ಆಗಲಿಲ್ಲ ಅದಕ್ಕೆ ರಂಗೋಲಿ ವಿಡಿಯೋಗಳು ಹಾಕಲಿಕ್ಕೆ ಆಗಿಲ್ಲ ಅದಕ್ಕೆ ರಾಮನವಮಿಗೆ ಹಾಕಿದ್ದ ರಂಗೋಲಿ ವಿಡಿಯೋ ಕೂಡ ತೆಗಲಿಕ್ಕೆ ಆಗಿಲ್ಲ ಸಿಂಪಲಾಗಿ ಹಾಕೀನಿ ಆಗಲಿ ಮತ್ತೊಂದು ಸಲ ನಿಮಗೆಲ್ಲರಿಗೋಸ್ಕರ ಹಾಕಿ ತೋರಿಸ್ತೀನಿ ಸ್ವಲ್ಪ ಟೈಮ್ ತೊಗೊಂಡು ನಿಧಾನವಾಗಿ ರಾಮದೇವರ ರಂಗೋಲಿ ಹಾಕಿ ತೋರಿಸ್ತೀನಿ ಇವತ್ತು ಕೂಡ ಈಸಿಯಾಗಿ ಹಾಕ್ತಾಯಿನಿ ಹೆಚ್ಚು ಕೈಗೆ ಹೆಚ್ಚು ಸ್ಟ್ರೈನ್ ಕೊಡಬಾರ್ದು ಅಂಥೇಳಿ ಸ್ವಲ್ಪ ರಂಗೋಲಿ ನಿಧಾನವಾಗಿ ಹಾಕ್ತಾಯಿ ಈ ರಂಗೋಲಿ ಟೈಮ್ ಕೂಡ ಹೆಚ್ಚಿಗೆ ತಗಲ್ದಂಗೆ ಇರ್ತದೆ ನಾನು ಇವತ್ತ ಈ ರಂಗೋಲಿ ಬಿಡಿಸೀನಿ ನೀವೆಲ್ಲರೂ ನಾಳೆಗೆ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ ಈ ರಂಗೋಲಿ ಏಕಾದಶಿಗೆ ದ್ವಾದಶಿಗೆ ಬಂದು ರಂಗೋಲಿ ಕೇಶವನಾಮ ರಂಗೋಲಿ ದಶಾವತಾರ ರಂಗೋಲಿ ಹನುಮ ಗರುಡ ಅಲಂಕಾರ ರಂಗೋಲಿ ತೋರಿಸ್ತಾ ಇದೀನಿ ಆಲ್ರೆಡಿ ಚಾನಲ್ದಾಗ ಇದ್ದುವೆ ಸ್ವಲ್ಪ ಅಲಂಕಾರ ಒಂದು ಬೇರೆ ಅಷ್ಟೇ ಇವತ್ತಿಗೆ ಕೈ ಸ್ವಲ್ಪ ಫಿಂಗರ್ ಬ್ಯಾನ್ ಇದ್ದದಕ್ಕೆ ಸ್ವಲ್ಪ ರಂಗೋಲಿ ಸಣ್ಣ ರಂಗೋಲಿ ಹಾಕಿ ತೋರಿಸ್ತಾ ಇನ್ನಿ ರಂಗೋಲಿ ಅಲಂಕಾರ ನೋಡ್ರಿ ಈಗ ನಿಮಗೆ ರಂಗೋಲಿ ಹಾಕ್ಲಿಕ್ಕೆ ಬಂದ್ರೆ ವಿಡಿಯೋನ ಸ್ಕಿಪ್ ಮಾಡಬಹುದು ಇಲ್ಲ ಅಂದ್ರೆ ರಂಗೋಲಿನ ಫಾಲೋ ಆಗ್ರಿ ನೀವು ಕೂಡ ರಂಗೋಲಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ರಿ ಕಾಶಿಯ ಹಾದಿಯಲ್ಲಿ ಕೇಶವನಿದ್ದಾನೆ ರಾಮ ರಾಮ ಕೇಶವನ ದಯದೇ ಕಾಶಿಯ ತ್ರಯ ಕಂಡೇ ರಾಮ ರಾಮ ಬದರಿಕಾಶ್ರಮದಲ್ಲಿ ನಾರಾಯಣನಿದ್ದಾನೆ ರಾಮ ರಾಮ ಬದರಿಕಾಶ್ರಮ ಕಂಡೆ దిిమిందే విష్ణువిన దయదత్స్యతీర్థదే మధుసూదన రామ రామ మధుసూదన దయది మత్స్యతీర్థది మిందే రామ రామ త్రివేణి అవిక్రమనె రామ రామ త్రివిక్రమన దయది త్రివేణి ద్ధన కండే రమ రమ ఋషి గళాశ్రమ ఋషికేశా రమ ఋషికేశనాయది ఋషిగాశ్రమ కండే రమారద్మనాభి పద్మనాభ నే రామ రమ పద్మనాభన దయది పద్మనాభన కండే ಸಾಧು ಬೃಂದದಲ್ಲಿ ದಾಮೋದರನಿದ್ದಾನೆ ರಾಮ ರಾಮ ಸಾಧು ಬೃಂದವ ಕಂಡೆ ದಾಮೋದರನಾದಯದೆ ರಾಮ ರಾಮ ಧಮದ ಗಮ ಸ ಧಮದ ಗಮ ಸ ನಿಧನಿ ಮದಗ ಸಮಗ ನಿಧ ಸಕಲ ತೀರ್ಥದಲ್ಲಿ ಸಂಕರ್ಷಣನಿದ್ದಾನೆ ರಾಮ ರಾಮ ಸಂಕರ್ಷಣನಾದ സുധേയല്ലവ കണ്ട് ರಾಮ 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 ಕಂಡೆ ಪದ್ಮ ಅಲಂಕಾರ ಬರ್ಕಂಡು ಇಪ್ಪತ್ನಾಕು ಪದ್ಮಕ್ಕೆ ಕಮಲ ಅಲಂಕಾರ ಬರ್ಕಂಡು ಇಪ್ಪತ್ನಾಲ್ಕು ಕೇಶವನಾಮ ಅಲಂಕಾರ ಆಗ್ತದಲ್ಲ ನಿರ್ಮಲ ಗಂಗೆ ನರಸಿಂಹನಿದ್ದಾನೆ ಕ್ಷೇತ್ರದಲ್ಲಿ ಉಪೇಂದ್ರನಿದ್ದಾನೆ ರಾಮ ರಾಮ ಉಡುಪಿ ಕ್ಷೇತ್ರವ ಕಂಡೆ ಉಪೇಂದ್ರನ ದಯದೇ ರಾಮ ರಾಮ ಹರಿಯುವ ನದಿಯಲ್ಲಿ ಶ್ರೀ ಹರಿ ಇದ್ದಾನೆ ರಾಮ ರಾಮ ಹರಿಯ ದಯದಿಂದ ಹರಿವ ನದಿಯ ಮಿಂದೆ ರಾಮ ರಾಮ ಕೃಷ್ಣ ಎಂದರೆ ಕಷ್ಟ ಕಲಾ ಕಷ್ಟ ಬಿಟ್ಟು ಹತ್ತು ಪದ್ಮ ಹಾಕಿ ಕಮಲ ಅಲಂಕಾರ ಮಾಡಿಕೊಂಡ್ರೆ ದಶಾವತಾರ ರಂಗೋಲಿ ಕೂಡ ಆಗ್ತದೇಕೆ ನಾರಾಯಣನ ದಯದೆ ಪ್ರಯಾಗ ನದಿಯಲ್ಲಿ ಮಾಧವನಿದ್ದಾನೆ ರಾಮ ರಾಮ ಪ್ರಯಾಗ ನದಿ ಮುಂದೆ ಮಾಧವನ ದಯದೆ ರಾಮ ರಾಮ ಗೋಕುಲದಲ್ಲಿ ಶ್ರೀ ಗೋ ಮಧುಸೂದನಿದ್ದಾನೆ ರಾಮ ರಾಮ ಮಧುಸೂದನ ದಯದಿ ಮಧ್ಯ ತೀರ್ಥದಿ ಮಿಂದೆ ರಾಮ ರಾಮ ಕೇಶವನಾಮ ರಂಗೋಲಿ ದಶಾವತಾರ ರಂಗೋಲಿ ಹನುಮ ಗರುಡ ಅಲಂಕಾರ ರಂಗೋಲಿ ತೋರಿಸ್ತಾ ಇದ್ದೀನಿ ಆಲ್ರೆಡಿ ಚಾನಲ್ದಾಗ ಇದ್ದುವೆ ಸ್ವಲ್ಪ ಅಲಂಕಾರ ಒಂದು ಬೇರೆ ಅಷ್ಟೇ ಾಶ್ರಮದಲ್ಲಿ ಋಷಿಕೇಶನಿದ್ದಾನೆ ರಾಮ ರಾಮ ದಯದಿ ಋಷಿಗಳಾಶ್ರಮ ಕಂಡ े राम राम संकर्षणन दयदि सकलतीर्थविम राम वसुधेय मेले वासुदेवने राम राम वासुदेवन दयदि वसुधेय ಕ್ಷೇತ್ರದಲ್ಲಿ ಪುರುಷೋತ್ತಮನಿದ್ದಾನೆ ರಾಮ ರಾಮ ಪುಣ್ಯ ಕ್ಷೇತ್ರವ ಕಂಡೇ ಪುರುಷೋತ್ತಮನ ದಯದಿ ರಾಮ ರಾಮ ವೈತರಣಿಯಲ್ಲಿ ಅಧೋಕ್ಷಜನಿದ್ದಾನೆ ರಾಮ ರಾಮ ವೈತರಣಿ ದಾಟಿದೆ ಅಧೋಕ್ಷ ದಯದೇ ರಾಮ ರಾಮ ನಿರ್ಮಲ ಗಂಗೆಲಿ ನರಸಿಂಹನಿದ್ದಾನೆ ರಾಮ ರಾಮ ನಿರ್ಮಲ ಗಂಗೆಯ సింహనాయదే రామ రా వైకుంఠగిరియల్ అచ్చుతాను கஷேரே உபேந்திர நிறே ரடுபி க்ஷேரவ கண்டே உபேந்திரன தயதே ரயோவ நதிய Yeah, <laughs> తీర్లే <laughs> మధుసూదనని ऋषಿಗಳ శ్రమదల్లి ఋషీకేషణ ఇద్దనే రామరామ ఋషీకేషన దయదీ ఋషಿಗಳ శ్రమ కండె రామరా ನಿಮ್ಗೆ ಈ ರಂಗೋಲಿ ಇಷ್ಟ ಆಗ್ತದ ಅಂತ ಹೇಳಿ ಅಂದ್ಕತ ಇದೀನಿ ರಂಗೋಲಿ ಇಷ್ಟ ಆದರೆ ಲೈಕ್ ಮಾಡ್ರಿ ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ ನಮಸ್ಕಾರ ಪುರುಷೋತ್ತಮನಿದ್ದಾನೆ ರಾಮ ರಾಮ ಪುಣ್ಯಕ್ಷೇತ್ರವ ಕಂಡೆ ಪುರುಷೋತ್ತಮನ ದಯದೆ ರಾಮ ರಾಮ ವೈತರಣಿಯಲ್ಲಿ ಅಧೋಕ್ಷ ಜನಿದ್ದಾನೆ ರಾಮ ರಾಮ ವೈತರಣಿ ದಾಟಿದೆ ಅಧೋಕ್ಷ ಜನ ದಯದೆ ರಾಮ ರಾಮ ನಿರ್ಮಲ ಗಂಗೆಲಿ ನರಸಿಂಹನಿದ್ದಾನೆ ರಾಮ ರಾಮ నిర్మల గంగయ మిందే రామ రామ నరసింహన దయదే రామ అచ్చ్యుత రమారామ గిరి కండే అచ్చ్యుతన